2020ರಲ್ಲಿ ಕರೋನಾವೆಂಬ ಮಹಾಮಾರಿ ಭಾರತದಲ್ಲಿ ಅಪ್ಪಳಿಸಿದಾಗ ತನ್ನ ಕರ್ಮಭೂಮಿ ಮೈಸೂರಿನಿಂದ ಜನ್ಮಭೂಮಿ ತುಮಕಾನಿಯಲ್ಲಿ ತಾಯಿಯೊಂದಿಗೆ ವಾಸ ಮಾಡುತ್ತಿದ್ದ ಸಂದರ್ಭದಲ್ಲಿ Sudhakar Shetty ಅವರಿಗೆ ಶೃಂಗೇರಿ ಕ್ಷೇತ್ರದ ರೈತರು, ಬಡವರು, ಕೂಲಿ ಕಾರ್ಮಿಕರು, ಹಿಂದುಳಿದ ವರ್ಗದವರ ಹಲವಾರು ದೈನಂದಿನ ಸಮಸ್ಯೆಗಳನ್ನು ಪ್ರತಿನಿತ್ಯ ಕಂಡು ಮಾನಸಿಕವಾಗಿ ದೃಢಚಿತ್ತದಿಂದ ತನ್ನ ಹುಟ್ಟೂರಲ್ಲಿಯೇ ಉಳಿದು ಸ್ಥಳೀಯ ಸಮಸ್ಯೆಗಳಿಗೆ ಸ್ಪಂದಿಸಲು ನಿರ್ಧಾರ ಮಾಡುತ್ತಾರೆ. ಈ ಸಮಯದಲ್ಲಿ ತನ್ನ ತಾಯಿ ಶಾರದಮ್ಮ ಮತ್ತು ತಂದೆ ಟಿ.ಕೆ. ಸಂಜೀವ ಶೆಟ್ಟಿ ಅವರ ಜೀವಿತ ಕಾಲದಲ್ಲೇ ಸಮಾಜ ಸೇವೆಗೆಂದು ಸ್ಥಾಪಿಸಿದ ನೊಂದವರ ಧ್ವನಿಗೆ ಧ್ವನಿಯಾಗಿರುವ ಸಂಸ್ಥೆಯೇ ಈ ಅಮ್ಮ ಫೌಂಡೇಶನ್. ಅಮ್ಮ ಫೌಂಡೇಶನ್ ತುಮಕಾನೆ 2004ರಲ್ಲಿ ಸ್ಥಾಪಿತವಾಗಿ ಕಳೆದ 2 ದಶಕಗಳಲ್ಲಿ ಮಲೆನಾಡು ಪ್ರದೇಶದಲ್ಲಿ ಶಿಕ್ಷಣ, ಆರೋಗ್ಯ, ಧರ್ಮ ಮತ್ತು ಸಾಮಾಜಿಕ ಸೇವೆಗಳ ಮೂಲಕ ಜನಜೀವನದಲ್ಲಿ ಬದಲಾವಣೆ ತಂದಿದೆ. ಸಮಾಜದ ಪ್ರತಿಯೊಬ್ಬ ವರ್ಗಕ್ಕೂ ಸಮಾನ ಅವಕಾಶ, ಗೌರವ ಮತ್ತು ಪ್ರಗತಿ ನೀಡುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಕೊರೋನಾ ಸಮಯದಲ್ಲಿ ಜೀವನೋಪಾಯ ಕಳೆದುಕೊಂಡ ಬಡವರು, ಕೂಲಿ ಕಾರ್ಮಿಕರು, ರೈತರು ಹಾಗೂ ಹಿಂದುಳಿದ ವರ್ಗದವರು ತೀವ್ರ ಸಂಕಷ್ಟಕ್ಕೆ ಒಳಗಾದರು. ಇಂತಹ ಸಮಯದಲ್ಲಿ ಅಮ್ಮ ಫೌಂಡೇಶನ್ ಶೃಂಗೇರಿ ಕ್ಷೇತ್ರದಲ್ಲಿ 10,000 ಕುಟುಂಬಗಳಿಗೆ ಆಹಾರದ ಕಿಟ್ ನೀಡುವ ಒಂದು ಯೋಜನೆ ಸಹ ಕೈಗೊಂಡು ಸಾವಿರಾರು ಜನರ ಹೊಟ್ಟೆಪಾಡಿಗೆ ಪರಿಹಾರ ನೀಡಿತು. ಅನೇಕ ಕುಟುಂಬಗಳು ಜೀವನೋಪಾಯ ಕಳೆದುಕೊಳ್ಳದೆ ಬದುಕು ಮುಂದುವರಿಸಲು ಸಾಧ್ಯವಾಯಿತಲ್ಲದೆ ಅಮ್ಮ ಫೌಂಡೇಶನ್ ಜನಮನದಲ್ಲಿ ಸ್ಥಾನ ಪಡೆಯಿತು. ಕೊರೋನಾ ಸಮಯದಲ್ಲಿ ಸವಿತಾ ಸಮಾಜದ ಸಲೂನ್ ಕಾರ್ಮಿಕರಿಗೆ ರಕ್ಷಣಾ ಉಪಕರಣಗಳ ವಿತರಣೆ. ಕೋವಿಡ್ ಮಹಾಮಾರಿಯ ಸಮಯದಲ್ಲಿ ಸಾಮಾನ್ಯ ಜನರು ಸಹ ಹೇರ್ ಕಟ್ ಮಾಡಲು ಹೆದರಿದ ಸಂದರ್ಭದಲ್ಲಿ ಸವಿತಾ ಸಮಾಜದ ಸದಸ್ಯರು ತಮ್ಮ ಜೀವನೋಪಾಯಕ್ಕಾಗಿ ತೊಂದರೆಯಲ್ಲಿದ್ದರು. ಆ ಸಮಯದಲ್ಲಿ ಅಮ್ಮ ಫೌಂಡೇಶನ್ ವತಿಯಿಂದ ಶೃಂಗೇರಿ ಕ್ಷೇತ್ರದ ಎಲ್ಲಾ ಸವಿತಾ ಸಮಾಜದ ಸಲೂನ್ ಕಾರ್ಮಿಕರಿಗೆ ಮಾಸ್ಕ್, ಹೆಡ್ಗೇರ್ ಹಾಗೂ ಸ್ಯಾನಿಟೈಸರ್ ಕಿಟ್ಗಳನ್ನು ವಿತರಿಸಲಾಯಿತು. ಈ ಉಪಕರಣಗಳು ಅವರಿಗೆ ಸುರಕ್ಷಿತವಾಗಿ ಕೆಲಸ ಮುಂದುವರಿಸಲು ಧೈರ್ಯ ನೀಡಿದವು. ಈ ಕಾರ್ಯದಿಂದ ಆರ್ಥಿಕವಾಗಿ ಹಿಂದುಳಿದ ಕಾರ್ಮಿಕರಿಗೆ ಅವರ ವೃತ್ತಿ ಕಳೆದುಕೊಳ್ಳದಂತೆ ನೆರವಾಯಿತು. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಟೋ ಚಾಲಕರಿಗೆ ನೆರವು. ಕೋವಿಡ್ ಸಮಯದಲ್ಲಿ ಅತಿ ಹೆಚ್ಚು ಸೇವೆ ನೀಡಿದರೂ ಬಹುಮಟ್ಟಿಗೆ ಮರೆಮಾಚಲ್ಪಟ್ಟ ವರ್ಗಗಳು ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಟೋ ಚಾಲಕರು. ಅಮ್ಮ ಫೌಂಡೇಶನ್ ಈ ತ್ಯಾಗಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ನೀಡುವ ನಿಟ್ಟಿನಲ್ಲಿ ವಿಶೇಷ ಕಾರ್ಯಕ್ರಮ ಕೈಗೊಂಡಿತು. ಸುಮಾರು 5,000 ಪ್ರೆಷರ್ ಕುಕ್ಕರ್ಗಳನ್ನು ಈ ವರ್ಗದ ಕಾರ್ಯಕರ್ತೆಯರಿಗೆ ವಿತರಿಸಲಾಯಿತು. ಅವರ ಶ್ರಮ ಮತ್ತು ಧೈರ್ಯವನ್ನು ಗೌರವಿಸಲು ಪ್ರಶಂಸಾ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಸಾರ್ವಜನಿಕ ಸೇವಕರಿಗೆ ನೀಡಿದ ಈ ಗೌರವದಿಂದ ಸಮಾಜದಲ್ಲಿ ಅವರ ಪಾತ್ರದ ಪ್ರಾಮುಖ್ಯತೆ ಅರಿವಾಯಿತು. ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಸೇವೆಯನ್ನು ಮುಂದುವರಿಸಲು ಹೆಚ್ಚು ಉತ್ಸಾಹ ಮತ್ತು ಮಾನ್ಯತೆ ಪಡೆದರು. ಈ ಯೋಜನೆಯು ಸೇವಕರಿಗೂ ಸೇವೆ ನೀಡುವುದು ಅಮ್ಮ ಫೌಂಡೇಶನ್ ಎಂಬ ಸ್ಫೂರ್ತಿಯನ್ನು ಜೀವಂತಗೊಳಿಸಿದೆ.
2020ರಿಂದ 22ರ ಕೋವಿಡ್ ಸಮಯದಲ್ಲಿ ಹಳ್ಳಿಗಳಲ್ಲಿ ಇಂಟರ್ನೆಟ್ ಸಿಗದ ಕಾರಣ ವಿದ್ಯಾರ್ಥಿಗಳು ಆನ್ಲೈನ್ ತರಗತಿಗಳನ್ನು ಸೇರಲು ಸಾಧ್ಯವಾಗುತ್ತಿರಲಿಲ್ಲ. ಅಮ್ಮ ಫೌಂಡೇಶನ್ ಸುಮಾರು 18 ಶಾಲೆಗಳಲ್ಲಿ ಇಂಟರ್ನೆಟ್ ಬೂಸ್ಟರ್ಗಳನ್ನು ಅಳವಡಿಸಿ ವಿದ್ಯಾರ್ಥಿಗಳು ಉತ್ತಮ ಅಂಕ ಗಳಿಸಲು ಸಹಾಯ ಮಾಡಿತು. ಹಲವಾರು ವರ್ಷಗಳಿಂದ ಅಮ್ಮ ಫೌಂಡೇಶನ್ ಮೈಸೂರಿನ ಸುತ್ತಮುತ್ತಲ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡುತ್ತಾ ಬಂದಿದ್ದು, ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆ ಮಾಡಿದೆ. ಕಳೆದ 20 ವರ್ಷಗಳಲ್ಲಿ ಅಮ್ಮ ಫೌಂಡೇಶನ್ ಮತ್ತು ಜ್ಞಾನ ಸರೋವರ ಸಂಸ್ಥೆಯ ಸಹಯೋಗದಲ್ಲಿ 140 ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳು, ಯೂನಿಫಾರಂ ಮತ್ತು ಶುಲ್ಕ ಸಹಾಯ ನೀಡಲಾಗಿದೆ. ಇದು ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಹಾಯವಾದದ್ದಲ್ಲದೆ, ಇಂದು ಅನೇಕರು ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗಗಳಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರಿಂದ ಗ್ರಾಮೀಣ ಶಿಕ್ಷಣದ ಮಟ್ಟ ಮತ್ತು ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಎರಡೂ ಏರಿಕೆಯಾಗಿದೆ. ಹೆಣ್ಣು ಮಕ್ಕಳ ಎಸ್ಎಸ್ಎಲ್ಸಿ ನಂತರದ ವಿದ್ಯಾಭ್ಯಾಸ ಮುಂದುವರಿಸಲು ಅಮ್ಮ ಫೌಂಡೇಶನ್ ಫೀಸ್ ಸಹಾಯ ನೀಡಿದೆ. ಅಮ್ಮ ಫೌಂಡೇಶನ್ ಉಚಿತ ವೈದ್ಯಕೀಯ ಶಿಬಿರಗಳನ್ನು ನಡೆಸುತ್ತಾ ಬಂದಿದ್ದು, ಇದುವರೆಗೂ 17 ಆರೋಗ್ಯ ಶಿಬಿರಗಳನ್ನು ಆಯೋಜಿಸಿರುವ ಅಮ್ಮ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ Sudhakar S Shetty ಅವರ ಹುಟ್ಟುಹಬ್ಬದಂದು ಪ್ರತಿ ವರ್ಷ ಕಳೆದ 20 ವರ್ಷಗಳಿಂದಲೂ ಶೃಂಗೇರಿ ಕ್ಷೇತ್ರದಲ್ಲಿ ಮತ್ತು ಅದರ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶಗಳಲ್ಲಿ ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ. ಕಳೆದ 2 ವರ್ಷಗಳಲ್ಲಿ 10,000ಕ್ಕೂ ಹೆಚ್ಚು ರೋಗಿಗಳಿಗೆ ಉಚಿತ ವೈದ್ಯಕೀಯ ಸೇವೆ ದೊರೆತಿದ್ದು, ನಗರ ಪ್ರದೇಶದ ತಜ್ಞ ವೈದ್ಯರನ್ನು ಮಲೆನಾಡಿನ ಹಳ್ಳಿಗಳಿಗೆ ಆಹ್ವಾನಿಸಿ ಗ್ರಾಮೀಣ ಜನತೆಗೆ ವೈದ್ಯಕೀಯ ಸೇವೆ ತಲುಪಿಸುವ ಅನನ್ಯ ಕಾರ್ಯ ನಡೆಯುತ್ತಿದೆ. ಶಿಬಿರಗಳಲ್ಲಿ ಉಚಿತ ತಪಾಸಣೆ, ಔಷಧಿ ಮತ್ತು ಚಿಕಿತ್ಸಾ ಸಲಹೆಗಳನ್ನು ನೀಡಲಾಗುತ್ತಿದ್ದು, ಗ್ರಾಮೀಣ ಪ್ರದೇಶದ ಬಡ ಮತ್ತು ಹಿಂದುಳಿದ ವರ್ಗದ ಜನರಿಗೆ ನಗರದ ವೈದ್ಯಕೀಯ ಸೌಲಭ್ಯಗಳ ತಲುಪುವಿಕೆ ಸಾಧ್ಯವಾಯಿತು. ಇದರ ಮುಂದುವರೆದ ಭಾಗವಾಗಿ ಸುಮಾರು 11 ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ಹಾಗೂ ಕನ್ನಡಕ ವಿತರಣಾ ಯೋಜನೆಯನ್ನು ಹಮ್ಮಿಕೊಂಡಿತ್ತು. ಮಲೆನಾಡಿನ ಹಳ್ಳಿಗಾಡಿನ ಜನರು ಕಣ್ಣಿನ ಸಮಸ್ಯೆಗಳಿಂದ ನರಳುತ್ತಿದ್ದರೂ ಅವರಿಗೆ ನಗರ ಪ್ರದೇಶದ ಆಸ್ಪತ್ರೆಗಳ ಸೇವೆ ಸಿಗುವುದು ಅಸಾಧ್ಯವಾಗುತ್ತಿತ್ತು. ಈ ಸಮಸ್ಯೆಯನ್ನು ಮನಗಂಡು ಅಮ್ಮ ಫೌಂಡೇಶನ್ ಅಧ್ಯಕ್ಷರಾದ Sudhakar Shetty ಅವರು ಕಳೆದ ಕೆಲವು ವರ್ಷಗಳಿಂದ ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ಹಮ್ಮಿಕೊಂಡರು. ಬಹು ವರ್ಷಗಳಿಂದ ಗೊತ್ತಿಲ್ಲದೆ ಕಾಯಿಲೆಯಿಂದ ನರಳುತ್ತಿದ್ದವರು ತಮ್ಮ ಆರೋಗ್ಯದ ಸ್ಥಿತಿ ತಿಳಿದು ಚಿಕಿತ್ಸೆ ಪಡೆಯಲು ಪ್ರೇರಣೆ ಪಡೆದರು. ಉಚಿತ ಔಷಧಿ ವಿತರಣೆ ಮೂಲಕ ಆರ್ಥಿಕ ಭಾರವನ್ನು ಕಡಿಮೆ ಮಾಡಲಾಯಿತು. ಗ್ರಾಮಸ್ಥರು ಆರೋಗ್ಯ ತಪಾಸಣೆ ಮತ್ತು ಔಷಧಿ ಸೌಲಭ್ಯ ಪಡೆದಿದ್ದಾರೆ. ಮುಂದುವರೆದು Prasad Netra hospital Mangaluru, KMC hospital Udupi ಮತ್ತು ಶಿವಮೊಗ್ಗದ ಪ್ರಮುಖ ನೇತ್ರತಜ್ಞ ಆಸ್ಪತ್ರೆಗಳ ಸಹಯೋಗದಲ್ಲಿ 11 ಉಚಿತ ನೇತ್ರ ಶಿಬಿರಗಳನ್ನು ಆಯೋಜಿಸಿ ಸುಮಾರು 195 ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ನೆರವೇರಿಸಲಾಗಿದ್ದು, 400 ಜನರಿಗೆ ಉಚಿತ ಕನ್ನಡಕ ವಿತರಣೆ ಮಾಡಲಾಗಿದೆ.
ಕನ್ನಡಕ ವಿತರಣೆಯ ಮೂಲಕ ದಿನನಿತ್ಯದ ಜೀವನದಲ್ಲಿ ಆತ್ಮವಿಶ್ವಾಸ ಮತ್ತು ಸ್ವಾವಲಂಬನೆಯೂ ಹೆಚ್ಚಿದೆ. ಕಣ್ಣು ಕತ್ತರಿಸಿಕೊಳ್ಳಬೇಕೆಂದು ಭಯಪಟ್ಟ ಹಿರಿಯ ನಾಗರಿಕರು ಶಸ್ತ್ರಚಿಕಿತ್ಸೆಯ ನಂತರ ಮತ್ತೆ ಸ್ಪಷ್ಟವಾಗಿ ನೋಡುವ ಸಂತೋಷವನ್ನು ಅನುಭವಿಸಿದ್ದಾರೆ. ಈ ಸೇವೆಯಿಂದ ಅಮ್ಮ ಫೌಂಡೇಶನ್ ಮಲೆನಾಡಿನ ಜನಮನದಲ್ಲಿ ದೃಷ್ಟಿ ನೀಡಿದ ದಾತರು ಎಂಬ ಹೆಸರಿನಿಂದ ಗೌರವಿಸಲ್ಪಟ್ಟಿದೆ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಕಂಡುಬರುತ್ತಿರುವ ಇತ್ತೀಚಿನ ದಿನಗಳಲ್ಲಿ ಅಮ್ಮ ಫೌಂಡೇಶನ್ ವಿದ್ಯಾರ್ಥಿಗಳ ಕಲಿಕಾ ಹಕ್ಕನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಅತಿಥಿ ಶಿಕ್ಷಕರನ್ನು ನೇಮಿಸುತ್ತಿದೆ. ಇದರಿಂದ ಶಿಕ್ಷಣದ ಮಟ್ಟ ಕುಸಿಯದಂತೆ ಮತ್ತು ಮಕ್ಕಳು ಶಾಲೆ ಬಿಡದಂತೆ ಫೌಂಡೇಶನ್ ಶ್ರಮಿಸುತ್ತಿದೆ. ಅತಿಥಿ ಶಿಕ್ಷಕರು ಕೇವಲ ಪಾಠಗಳಿಗೆ ಸೀಮಿತವಾಗದೆ ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ಸೃಜನಾತ್ಮಕತೆಯನ್ನು ಉತ್ತೇಜಿಸುತ್ತಾರೆ. ಅಮ್ಮ ಫೌಂಡೇಶನ್ನ ಈ ಕೆಲಸ ಸರ್ಕಾರಿ ಶಾಲೆಗಳ ಅಸ್ತಿತ್ವವನ್ನು ಕಾಪಾಡುವ ನಿಟ್ಟಿನಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದೆ. ಈ ಸೇವಾ ಮನೋಭಾವ ಮುಂದಿನ ಪೀಳಿಗೆಯ ವಿದ್ಯಾಭ್ಯಾಸವನ್ನು ಬಲಪಡಿಸಲು ಅಮೂಲ್ಯವಾದ ಕೊಡುಗೆಯಾಗಿದೆ. ವೀಲ್ಚೇರ್, ವಾಕರ್ ಮತ್ತು ವಾಟರ್ ಬೆಡ್ ವಿತರಣೆ. ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಪೀಡಿತರು, ವಯೋವೃದ್ಧರು ಸ್ವತಂತ್ರವಾಗಿ ಸಂಚರಿಸಲು ಸಾಧ್ಯವಾಗದೇ ಇರುವ ಸಂದರ್ಭದಲ್ಲಿ ಅಮ್ಮ ಫೌಂಡೇಶನ್ ಅವರ ನೆರವಿಗೆ ಬಂದು ಇದುವರೆಗೂ ಸುಮಾರು 60 ಫಲಾನುಭವಿಗಳಿಗೆ ವೀಲ್ಚೇರ್ಗಳನ್ನು ವಿತರಿಸಿ ಅವರಲ್ಲಿ ಮಾನಸಿಕ ಸ್ಥೈರ್ಯ ಮತ್ತು ಬದುಕುವ ಛಲ ಹೆಚ್ಚುವಂತೆ ಮಾಡಿದೆ. ಅನೇಕ ಕಾರಣಗಳಿಂದ ನಡೆದಾಡಲು ಕಷ್ಟವಾದವರಿಗೆ ಅಮ್ಮ ಫೌಂಡೇಶನ್ ವಾಕರ್ಗಳನ್ನು ನೀಡಿದೆ. ಜೀವನದ ಕೊನೆಯ ಹಂತದಲ್ಲಿದ್ದ ಅಥವಾ ಹಾಸಿಗೆಯಲ್ಲಿದ್ದ ರೋಗಿಗಳಿಗೆ ಆರಾಮ ಮತ್ತು ಗಾಯದಿಂದ ರಕ್ಷಣೆ ದೊರೆಯಲು ವಾಟರ್ ಬೆಡ್ಗಳನ್ನು ವಿತರಿಸಿದೆ. ಇದು ಅಮ್ಮ ಫೌಂಡೇಶನ್ನ ಮಾನವೀಯ ಸೇವೆಯ ನಿಜವಾದ ಪ್ರತಿರೂಪವಾಗಿದೆ. ಕಳೆದ 3 ವರ್ಷಗಳಿಂದ ಅಮ್ಮ ಫೌಂಡೇಶನ್ 15 ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳನ್ನು ದತ್ತು ಪಡೆದು ಅವರ ಶಾಲಾ ಶುಲ್ಕ, ಪುಸ್ತಕಗಳು, ವಸತಿ ಮತ್ತು ಇತರ ವೆಚ್ಚಗಳನ್ನು ಸಂಪೂರ್ಣವಾಗಿ ಹೊತ್ತುಕೊಂಡಿದೆ. ಇದರಿಂದ ಪೋಷಕರಿಗೆ ಆರ್ಥಿಕವಾಗಿ ಭಾರ ಕಡಿಮೆಯಾಗಿದೆ. ಈ ಯೋಜನೆ ಶಿಕ್ಷಣವೇ ಶಕ್ತಿ ಎಂಬ ಧ್ಯೇಯವನ್ನು ಸಾಕಾರಗೊಳಿಸಿದೆ. ಉದ್ಯೋಗ ಮೇಳಗಳ ಆಯೋಜನೆ ನಿರುದ್ಯೋಗಿಗಳಿಗೆ ಹೊಸ ಜೀವನದ ದಾರಿ. ಹೌದು, ಕಳೆದ 10 ವರ್ಷಗಳಿಂದ ಅಮ್ಮ ಫೌಂಡೇಶನ್ ಮಲೆನಾಡಿನ ಪ್ರದೇಶಗಳಲ್ಲಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಹಲವಾರು ಉದ್ಯೋಗ ಮೇಳಗಳನ್ನು ಹಮ್ಮಿಕೊಂಡಿದೆ. ಕಳೆದ 5 ಪ್ರಮುಖ ಉದ್ಯೋಗ ಮೇಳಗಳು ಕೊಪ್ಪ ಮತ್ತು ಶೃಂಗೇರಿ ಪ್ರದೇಶಗಳಲ್ಲಿ ನಡೆದಿದ್ದು, ಸುಮಾರು 4000ಕ್ಕೂ ಹೆಚ್ಚು ನಿರುದ್ಯೋಗಿ ಪದವೀಧರರು ಈ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಅವರಲ್ಲಿ 950 ಜನರು ವಿವಿಧ ನಗರ ಪ್ರದೇಶಗಳಲ್ಲಿ ಉದ್ಯೋಗ ಹೊಂದಿ ಇಂದು ತಮ್ಮ ಜೀವನವನ್ನು ಸುಧಾರಿಸಿಕೊಂಡಿದ್ದಾರೆ. ಇದರಿಂದ ಗ್ರಾಮೀಣ ಯುವತಿಯರಿಗೆ ನಗರ ಕಂಪನಿಗಳಲ್ಲಿ ಕೆಲಸ ಮಾಡುವ ಅವಕಾಶ ದೊರೆತಿದೆ. ಯುವಕರು ಆತ್ಮವಿಶ್ವಾಸ, ಆರ್ಥಿಕ ಸ್ಥಿರತೆ ಮತ್ತು ಸಾಮಾಜಿಕ ಸ್ಥಾನಮಾನ ಗಳಿಸಿದ್ದಾರೆ ಹಾಗೂ ಅನೇಕ ಕುಟುಂಬಗಳು ಆರ್ಥಿಕ ಸಂಕಷ್ಟದಿಂದ ಹೊರಬಂದು ಸುಧಾರಿತ ಜೀವನ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಅಮ್ಮ ಫೌಂಡೇಶನ್ ಮತ್ತು ಬೆಂಗಳೂರಿನ ಟಾಟಾ ಎಲೆಕ್ಟ್ರಾನಿಕ್ಸ್ ಸಹಯೋಗದಿಂದ ಗ್ರಾಮೀಣ ಮಹಿಳೆಯರಿಗೆ ಹೊಸ ಭವಿಷ್ಯದ ಬಾಗಿಲು ತೆರೆಯಲಾಯಿತು. 18ರಿಂದ 34 ವರ್ಷದೊಳಗಿನ 5,000 ಮಹಿಳೆಯರಿಗೆ ಉದ್ಯೋಗಾವಕಾಶ ಒದಗಿಸುವ ಒಪ್ಪಂದ ಟಾಟಾ ಕಮ್ಯುನಿಕೇಷನ್ ಸಂಸ್ಥೆಯೊಂದಿಗೆ ಸಹಿ ಮಾಡಲಾಯಿತು. ಎಸ್ಎಸ್ಎಲ್ಸಿ, ಪಿಯುಸಿ, ಡಿಪ್ಲೊಮಾ, ಐಟಿಐ ಅಥವಾ ಡಿಗ್ರಿ ಹೊಂದಿರುವ, ಪಾಸ್ ಅಥವಾ ಫೇಲ್ ಆಗಿರುವ ಎಲ್ಲಾ ಮಹಿಳೆಯರು ಈ ಯೋಜನೆಯ ಭಾಗವಾಗಿದ್ದು, 2025 ನವೆಂಬರ್ 3ರಂದು ನಡೆದ ನೇಮಕಾತಿ ಕಾರ್ಯಕ್ರಮದಲ್ಲಿ 200 ಮಹಿಳೆಯರು ಉದ್ಯೋಗ ಹೊಂದಿದ್ದು, ಅವರು ಇಂದು ಹೊಸೂರು, ಬೆಂಗಳೂರು ಸಮೀಪದ ಟಾಟಾ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ.